Welcome back to my channel, guys. So ಇವತ್ತೇನು ಸ್ಪೆಷಲ್ ಅಂದರೆ, ನಾನು ಇವತ್ತು ಮ್ಯಾಂಗೋ ಫೀಸ್ಟ್ ನಡೀತಿದೆಯಲ್ಲ ಹಳ್ಳಿ ಮನೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ನಾನು ಅದ್ರ ರೀಲ್ಸ್ ಎಲ್ಲ ನೋಡಿದೆ, ಫುಡ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅವ್ರು ಹೇಗೆ ಮಾಡಿರ್ತಾರೆ ಎಲ್ಲ ಡಿಶ್ನು ಮ್ಯಾಂಗೋ ಹಾಕಿ ಅಂತ ನಾನು ತುಂಬ ಕ್ಯೂರಿಯಸ್ ಆಗಿದ್ದೆ. ಸೊ ಫೈನಲಿ ಇವತ್ತು ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ತುಂಬ ಕ್ಯೂ ಇರುತ್ತೆ ಅಂತ ಹೇಳಿದ್ದಾರೆ. ಕ್ಯೂ ಅಂದರೆ ಖಂಡಿತ ನನಗೆ ಆಗಲ್ಲ. ಸೊ ನೋಡೋಣ, ಅಲ್ಲಿ ಹೋದಾಗ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಎಷ್ಟು ಕ್ರೌಡ್ ಇರುತ್ತೆ, ಪ್ಲಸ್ ಊಟ ಹೇಗಿರುತ್ತೆ, ಅವರು ತೋರಿಸಿದಷ್ಟೇ ಯಮ್ಮಿ ಆ್ಯಂಡ್ ಟೇಸ್ಟಿ ಆಗಿರುತ್ತಾ, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಎಷ್ಟೇ ನೀಟಾಗಿ ತಲೆ ಬಾಚಿದ್ರು ಕೂಡ ಒಂದು ರೌಂಡ್ ಆಟೋದಲ್ಲಿ ಹೋಗ್ಬಿಟ್ರೆ ನನ್ನ ಕೂದಲು ಈ ಥರ ಆಗ್ಬಿಡುತ್ತೆ. ಆಲ್ಸೋ ನನ್ನ ಕುರ್ತಾ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಮ್ಯಾಂಗೋ ಫೀಸ್ಟ್ಗೆ ಮ್ಯಾಂಗೋ ಕಲರ್ ಕುರ್ತಾನೆ ಹಾಕೊಂಡು ಹೋಗ್ತಾ ಇದ್ದೀನಿ. ಹೇಗಿದೆ? ಚೆನ್ನಾಗಿದೆಯಾ?
ಅಲ್ಲಿ ದೂರದಲ್ಲಿ ಹಳ್ಳಿ ಮನೆ ಅಂತ ಗ್ರೀನ್ ಕಲರ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಎಂಟ್ರೆನ್ಸ್ ಇತ್ತು.
ಕಮೆಂಟ್ ಸೆಕ್ಷನಲ್ಲಿ.
ಅಲ್ಲಿಂದ ಇಲ್ಲಿವರೆಗೂ ಕ್ಯೂ ಇತ್ತು, ತುಂಬಾ ಬಿಸಿಲಿತ್ತು ಅಲ್ಲಿ.
ಫೈನಲಿ 1 ಅವರ್ ಬಿಸಿಲಲ್ಲಿ ವೆಯ್ಟ್ ಮಾಡಿದ ಮೇಲೆ ಒಳಗಡೆ ಬಿಟ್ಟರು. ನೋಡ್ತಾ ಇದ್ದೀರಲ್ಲ, ಎಲ್ಲರನ್ನೂ ಹೇಗೆ ಒಟ್ಟೊಟ್ಟಿಗೆ ಕೂರಿಸ್ಬಿಟ್ಟಿದ್ದಾರೆ. ಒಳ್ಳೆ ಮದುವೆ ಮನೇಲಿ ಊಟ ಹಾಕ್ತಾರಲ್ಲ, ಆ ಥರ ಫೀಲ್ ಆಗ್ತಿತ್ತು. ಮತ್ತು ಡೆಕೋರೇಷನ್ ಎಲ್ಲ ಒಂಥರ ಲೆಫ್ಟ್ ಸೈಡ್ ಇದೆಯಲ್ಲ, ಅದು ಮ್ಯಾಂಗೋ ರಸಗುಲ್ಲ, ಮ್ಯಾಂಗೋ ಪಲ್ಪ್ ಹಾಕಿದ್ರು.
ಚೆನ್ನಾಗಿತ್ತು,
ಮತ್ತು ಇನ್ನೊಂದು ಇಡ್ಲಿ ಥರ ಇತ್ತು, ಮತ್ತು ಇನ್ನೊಂದು ಒಬ್ಬಟ್ಟು ಆಗಿತ್ತು.
ಚೆನ್ನಾಗಿತ್ತು.
ನೆಕ್ಸ್ಟ್ ಲೆವೆಲ್ ಇತ್ತು. ಇದಕ್ಕೋಸ್ಕರನಾದರೂ ನೀವು ಹೋಗಬೇಕು, because ಈ ಥರ ಒಬ್ಬಟ್ಟು ನೀವೆಲ್ಲೂ ತಿಂದಿರಲ್ಲ.
ನಾನಂತೂ
ನೆಕ್ಸ್ಟ್ ಟೈಮ್ ಒಬ್ಬಟ್ಟು ಮಾಡಿದಾಗ ಮ್ಯಾಂಗೋ ಹಾಕೊಂಡು ಈ ಥರ ಟ್ರೈ ಮಾಡೇ ಮಾಡ್ತೀನಿ. ಆಲ್ಸೋ ನೆಕ್ಸ್ಟ್ ದೋಸೆ ಹಾಕಿದ್ರು. ದೋಸೆ ಕೂಡ ಚಿಕ್ಕದಾಗಿತ್ತು, ಬಟ್ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿ ಐಟಮ್ಸ್ನು ಸ್ವಲ್ಪ ಸ್ವಲ್ಪ ಬಡಿಸ್ತಿದ್ರು.
ಎಲ್ಲ ಆಗಿತ್ತು,
ನೀವು ನೋಡ್ಬೋದು, ಮ್ಯಾಂಗೋ ಕರಿ ಇದೆ ಅಲ್ಲಿ ಸ್ವಲ್ಪ, ಮತ್ತು ಉಪ್ಪಿನಕಾಯಿ, ಪೂರಿ ಎಲ್ಲ. ಐಸ್ ಕ್ರೀಮ್ನ ಸಪ್ರೇಟಾಗಿ ಕೊಡ್ತಾರೆ, ಎಲೆಗೆ ಹಾಕಲ್ಲ.
ಚೆನ್ನಾಗಿತ್ತು ತುಂಬ. ಊಟ ಮುಗಿದ್ಮೇಲೆ
ನಾನು ಹೇಗೆ ಮಾಡ್ತಿದ್ದಾರೆ ನೋಡೋಣ ಅಂತ ಅಲ್ಲಿ ಹೋದೆ. ನೋಡಿ, 1 ಮಿನಿಟ್ ಕೂಡ ಫ್ರೀ ಇಲ್ದೇ ಪಾಪ ಮಾಡ್ತಾನೆ ಇರ್ತಾರೆ. ತುಂಬ ಜನ ಬರ್ತಾರೆ ಆ್ಯಕ್ಚುಲಿ ಅಲ್ಲಿ ಎವ್ರಿ ಟೈಮ್.
ಹೇಳಿ ಸರ್, ಎಷ್ಟು ಡಿಶ್ ಇರುತ್ತೆ ಮ್ಯಾಂಗೋದು ಇದರಲ್ಲಿ
ಮೇಡಮ್, 20ರಿಂದ 22 ಥರ ಡಿಶ್ ಇರುತ್ತೆ ನಮ್ಮಲ್ಲಿ.
ಒಟ್ಟು?
ಹೌದು, ಅದರಲ್ಲಿ 80% ಮ್ಯಾಂಗೋನೇ ಇರುತ್ತೆ.
ಹಾ, ಹೌದಾ?
ನಮ್ಮದು ಮ್ಯಾಂಗೋ ಸೀಸನ್ ಅಂತ ಒಂದು 2 ತಿಂಗಳು ಮಾತ್ರ ನಡೆಯೋದು. ಮಾಮೂಲಿ ಹಬ್ಬದ ಊಟ ಅಂತ ಅಂದ್ಬಿಟ್ಟು ಗೌರಿ ಗೌರಿ ಗಣೇಶ, ಸಂಕ್ರಾಂತಿ, ಯುಗಾದಿ, ಅವು ಮೂರು ರೆಗ್ಯುಲರ್ ಮಾಡ್ತಾ ಇರ್ತೀವಿ.
ಅವಾಗ ಏನು ಸ್ಪೆಷಲ್ ಇರುತ್ತೆ?
ಆಗ ಹಬ್ಬದ ಊಟ ಸ್ಪೆಷಲ್ ಇರುತ್ತೆ ಮೇಡಮ್.
ಹಬ್ಬದ ಊಟ.
ಹೌದು, ಆಗ ಅದಕ್ಕೆ ಏನೇನು ಸ್ಪೆಷಲ್ ಇರುತ್ತೆ ಅಂದರೆ ಗೌರಿ ಗಣೇಶ ಕಡುಬು ಸ್ಪೆಷಲ್ ಇರುತ್ತೆ.
ಓಕೆ.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ, ಮತ್ತು ಆ ಹಬ್ಬಕ್ಕೆ ಏನು ವೆರೈಟಿ ಇರುತ್ತೆ ಅದು ನಮ್ಮಲ್ಲಿ ಸ್ಪೆಷಲ್ ಆಗಿ ಸಿಗುತ್ತೆ.
ಪೈನಾಪಲ್ ಏನು ಮಾಡಲ್ವಾ?
ಪೈನಾಪಲ್ ಗೊಜ್ಜು ಸಿಗುತ್ತೆ. ಪೈನಾಪಲ್ ಮೇಳ ಅಂತ ಮಾಡಲ್ಲ, ಇನ್ಕ್ಲೂಡ್ ಹಬ್ಬದ ದೊಡ್ಡ ದಿನ ದ್ರಾಕ್ಷಿ ಗೊಜ್ಜು ಒಂದಿನ, ಪೈನಾಪಲ್ ಗೊಜ್ಜು, ಆ ಥರ ಎಲ್ಲ ಮಾಡ್ತೀವಿ.
ಪೈನಾಪಲ್ ಸೀಸನ್. ಹಾ ಹಾ, ಓಕೆ. ಇದು ಒಬ್ಬಟ್ಟು ತುಂಬ ಚೆನ್ನಾಗಿತ್ತು.
Thank you madam.
And ಇದು ಕೂಡ ರಸಮ್ಮು, ಅದು ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು.
ಎಲ್ಲ ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಇರುತ್ತೆ ಅದೆಲ್ಲ. Ice cream Joy ice cream ಥರ ಅದು.
ಹಾ,
ಮತ್ತು ಹಣ್ಣು ಕಾಯಿ ಎಲ್ಲ ನ್ಯಾಚುರಲ್ ಆಗಿ ಯೂಸ್ ಮಾಡೋದು ಡಿಶ್ ಎಲ್ಲ ಐಟಮ್ ಅಲ್ಲಿ. ನಿಮಗೆ ಐಟಮ್ ಟೇಸ್ಟ್ ಮಾಡೋದು ನಿಮ್ಗೆ ಗೊತ್ತಾಗುತ್ತೆ.
ಎಲ್ಲ ಎಲ್ಲ ಮನೆ ಥರನೇ ಇದೆ, ನ್ಯಾಚುರಲ್ ಆಗಿತ್ತು, ಚೆನ್ನಾಗಿತ್ತು.
ಹೌದು,
ತುಂಬ ತಿನ್ನಕ್ಕಾಗಿಲ್ಲ, ಅಷ್ಟು ಐಟಮ್ಸ್ ಇತ್ತು.
thank you.
Thank you.
ಹಳ್ಳಿ ಮನೆ ಅವ್ರದ್ದೇನೆ ಇಲ್ಲಿ ಇಡ್ಲಿ ದೋಸೆ ಬ್ಯಾಟರ್ ಸೆಲ್ ಮಾಡ್ತಾಯಿದ್ರು. ಜೊತೆಗೆ ಮ್ಯಾಂಗೋ ಹಾಲ್ಬಾಯ್ ಮತ್ತು ಮ್ಯಾಂಗೋ ರಸ್ಮಲೈ ಕೂಡ ಸೆಲ್ ಮಾಡ್ತಾಯಿದ್ರು. ಊಟ ಮುಗಿದ ಮೇಲೆ ನಿಮಗೆ ಎಕ್ಸ್ಟ್ರಾ ಏನಾದರೂ ಬೇಕಾದರೆ ನೀವು ಇಲ್ಲೇ ಒಳಗಡೆನೆ ಪರ್ಚೇಸ್ ಮಾಡ್ಬೋದು. ಮತ್ತು ಇವರು ಸ್ಪೆಷಲ್ ಮೈಸೂರು ಪಾಕ್ ಮತ್ತು ಕಾಜು ಕತ್ಲಿ ಮತ್ತು ಕೆಲವೊಂದು ಖಾರ ಐಟಮ್ಸ್ ಕೂಡ ಸೆಲ್ ಮಾಡ್ತಾಯಿದ್ರು ಅಲ್ಲೇ. ಎಲ್ಲ ಐಟಮ್ಸು ನಾನು ಇಲ್ಲಿ ವಿಡಿಯೋದಲ್ಲಿ ಕವರ್ ಮಾಡಿಲ್ಲ. ಆ್ಯಕ್ಚುಲಿ ಮ್ಯಾಂಗೋ ಚಿತ್ರಾನ್ನ ಇತ್ತು, ಬಿಸಿಬೇಳೆ ಬಾತ್ ಇತ್ತು, ಅದಾದಮೇಲೆ ರೈಸ್, ವೈಟ್ ರೈಸ್ ಮತ್ತು ಸಾಂಬಾರು ಹಾಕಿದ್ರು. ಸಾಂಬಾರಲ್ಲಿ ಮ್ಯಾಂಗೋ ಇತ್ತಾ ಗೊತ್ತಿಲ್ಲ, ಬಟ್ ವೈಟ್ ರೈಸ್ ಜೊತೆ ರಸಮ್ ತಿಂದೆ ನಾನು. ರಸಮಲ್ಲಿ ಮ್ಯಾಂಗೋ ಇತ್ತು, ಸಖತ್ತಾಗಿತ್ತು ಅದಂತೂ.
ನೋಡಿ, ಇವರು ಹೀಗೆ
ಹೀಗೆ ಜನಗಳನ್ನ ಬ್ಯಾಚ್ ವೈಸ್ ಒಳಗಡೆ ಬಿಡ್ತಾ ಇದ್ರು. ಮತ್ತು ಒಂದು ಊಟ ಬಂದು 400 ರುಪೀಸ್ ಇತ್ತು.
ನಾನು ಊಟ
ಸ್ಟಾರ್ಟ್ ಮಾಡಿದಾಗ 2:30, ಬಿಡುವಾಗ 3 ಆಗಿತ್ತು. ನೋಡಿ, ಆವಾಗಲೂ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ. ಆಲ್ಮೋಸ್ಟ್ ಇದರಿಂದನೇ ಸ್ವಲ್ಪ ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು.
ಗಾಯ್ಸ್, ಹೋಗಿದ್ದು ಬಂದೆ. ನನಗಂತೂ ತುಂಬ ಸುಸ್ತಾಯಿತು. ನೀವು ನೋಡ್ತಾ ಇರ್ಬೋದು ನಾನು ಹೇಗೆ ಕಾಣಿಸ್ತಾ ಇದ್ದೇನಂತ. Because ನನಗೆ ಆ್ಯಕ್ಚುಲಿ ಹುಷಾರಿರಲಿಲ್ಲ ಆ ಟೈಮಲ್ಲಿ ನಾನು ಹೋಗಿದ್ದೆ. ಸೊ ಹುಷಾರಿಲ್ದಿರೋ ಟೈಮಲ್ಲಿ ಹೋಗೋದು ಖಂಡಿತ ಸರಿಯಲ್ಲ. ಅಂದರೆ ಅಲ್ಲಿ ಹೋಗಿ ಮಲ್ಲೇಶ್ವರಂವರೆಗೂ ಹೋಗಿ ಅಲ್ಲಿ ಪುನಃ 1 ಅವರ್ ನಿಂತ್ಕೋಬೇಕಾಗಿತ್ತು ನಾನು ಬಿಸಿಲಲ್ಲಿ. ಸೊ ನಂಗೆ ತುಂಬ ಟಯರ್ಡ್ ಆಯಿತು. ಸೊ ಹುಷಾರಿಲ್ಲ ಅಂದರೆ ಖಂಡಿತ ಹೋಗಬೇಡಿ. ಊಟ ಮಾತ್ರ ಚೆನ್ನಾಗಿತ್ತು, ಆದರೆ ನೋಡಿಕೊಂಡು ನಿಮಗೆ ನಿಂತ್ಕೊಳ್ಳೋಕ್ಕಾಗುತ್ತೆ ಅಂದರೆ ಮಾತ್ರ ಹೋಗಿ. ಇಲ್ಲಾಂದರೆ ಬೆಸ್ಟ್ ಅಂದರೆ 3 o'clock time ಕೊಟ್ಟೋಗ್ಬಿಡಿ. ಸ್ವಲ್ಪ ಊಟ ಲೇಟಾಗಿ ಮಾಡಿಕೊಂಡು ನೀವು 3 o'clock ಹಂಗೆ ಹೋದರೆ ಅವಾಗ ನಿಮಗೆ ಅಷ್ಟು ಕ್ಯೂ ಇರಲ್ಲ. ಅಥವಾ ಮೋಸ್ಟ್ಲಿ 12 o'clock ಹೋದರೆ ಅಷ್ಟು ಕ್ಯೂ ಇರಲ್ಲ. ಕರೆಕ್ಟಾಗಿ ನೀವು ಊಟದ ಟೈಮ್ಗೆ ಅಂದರೆ 1:30ಗೆ ಹೋದರೆ ತುಂಬ ಕ್ಯೂ ಇರುತ್ತೆ. ಕ್ಯೂ ಅಲ್ಲಿ 1 ಅವರ್ ನಿಲ್ಲಬೇಕಾಗುತ್ತೆ. ನಾನು ಮಾಡಿದಂಗೆ ನಾನು ರೀಚ್ ಆದಾಗ ಆ್ಯಕ್ಚುಲಿ 1:30 ಏನೋ ಇತ್ತು ಅನಿಸುತ್ತೆ. ನಾನು ಕ್ಯೂವಿಂದ ಆಚೆ ಬರೋಷ್ಟರಲ್ಲಿ 2:30 ಆಗಿತ್ತು. ಸೊ ಲಿಟ್ರಲಿ 1 ಅವರ್ ಬಿಸಿಲಲ್ಲಿ ನಿಂತ್ಕೋಬೇಕಾಗಿತ್ತು ರೋಡಲ್ಲಿ. ಇದು ಕಷ್ಟ ಆಯಿತು. ಯಾ, ಡೆಫಿನೆಟ್ಲಿ ಊಟ ಚೆನ್ನಾಗಿತ್ತು. ಅವ್ರದ್ದು ಒಬ್ಬಟ್ಟು ನನಗೆ ತುಂಬ ಇಷ್ಟ ಆಯಿತು. ಆ ಥರ ನಾನು ತಿಂದೇ ಇಲ್ಲ ಒಬ್ಬಟ್ಟು. ಸೊ ಅದು ತಿಂದಮೇಲೆ ಅನ್ನಿಸ್ತು, ವಾವ್, ನಾವು ಈ ಥರ ಮಾಡ್ಬೋದಲ್ಲ ಮನೇಲಿ. ಯಾವಾಗಲೂ ಒಬ್ಬಟ್ಟು ಮಾಡ್ತಿರ್ತಾರೆ, ಬಟ್ ಈ ಥರ ಮಾವಿನಕಾಯ್ದು ಅಥವಾ ಮಾವಿಂದು ಟೇಸ್ಟ್ ಇರೋ ಥರ ಯಾವುದು ಮಾಡಲ್ವಲ್ಲ ಅಂತ ಅನಿಸ್ತು. ದೋಸೆ ಕೂಡ ತುಂಬ ಚೆನ್ನಾಗಿತ್ತು, ಪೂರಿ ಚೆನ್ನಾಗಿತ್ತು, ಆಮೇಲೆ ಬೇರೆದೆಲ್ಲ ಸೈಡ್ ಐಟಮ್ಸು, ಸ್ವೀಟು ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಯಾ, ಮಾವಿನಕಾಯಿ ರಸಮ್ ಅಂತ ಒಂದು ಹಾಕಿದ್ರು, ಅದು ಕೂಡ ಚೆನ್ನಾಗಿತ್ತು. ಯಾ, ಓವರಾಲ್ ಎಲ್ಲ ಚೆನ್ನಾಗಿತ್ತು. ಬಟ್ ಅಲ್ಲಿ ಹೋಗಿ ವೆಯ್ಟ್ ಮಾಡಿ ತಿನ್ನೋದು ವರ್ತಾ ಅಂತ ನೀವೇ ಡಿಸೈಡ್ ಮಾಡಿ ಹೋಗಿ. ನನಗೆ ಆ್ಯಕ್ಚುಲಿ ಅದು ತುಂಬ ದೂರ ಇತ್ತು ಪ್ಲೇಸು. ಸೊ ನನಗೆ ಹುಷಾರು ಕೂಡ ಇಲ್ಲದೇ ಇದ್ದಿದ್ದರಿಂದ ನಾನು ಇವತ್ತು ಹೋಗಬಾರ್ದಿತ್ತು ಅಂತ ಅನಿಸ್ತು. ಬಟ್ ಎನಿವೇ ನಾನು ಹೋಗಿ ಬಂದಿದ್ದು ಆಯಿತು, ಊಟ ಮಾಡಿದ್ದು ಆಯಿತು. ನೀವು ಹೋಗಿ ಖಂಡಿತ ಮಿಸ್ ಮಾಡ್ದೇನೆ. ಅಂದರೆ ನಾನು ಹೇಳ್ದಾಗೆ 12 ಅಥವಾ 3 o'clock ಹಂಗೆ ಹೋಗಿ ಕ್ಯೂ ಇಲ್ಲದೆ ಇರೋ ಟೈಮಲ್ಲಿ ಹೋಗಿ ಊಟ ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಾದರೆ, ವೀಡಿಯೋದಲ್ಲಿ ನಾನು ಐಟಮ್ಸ್ ಎಲ್ಲ ತೋರಿಸಿದ್ದೀನಲ್ಲ ಅದ್ರದ್ದೆಲ್ಲ ಏನಾದರೂ ಡೀಟೇಲ್ಸ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.